Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರ ಬಗ್ಗೆ ಯಾಕೆ Vijayendra ಅವರೇ ನಿಮ್ಗೆ ಬೇಜಾರು? ನಮ್ಮ ಕತೆ ಬಿಡಿ, ನಿಮ್ಮ ಸಮುದಾಯ ನಿಮ್ಮಿದ್ರಲ್ಲಿ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡ್ರು ಈಶ್ವರಪ್ಪನವ್ರು ದೂರ ಮಾಡಿಬಿಟ್ರಲ್ರಿ. ಬಿಡಿ Vijayendra ಅವರೇ, ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಎಮರ್ಜ್ ಆಗಲಿ. ಐಡಿಯಾಲಜಿಕಲಿ ಚರ್ಚೆಗೆ ನಾನು ಅವ್ರನ್ನ ವಿನಂತಿಸ್ತೇನೆ. ಮೋಸ್ಟ್ಲಿ ದಯವಿಟ್ಟು ನಾಳೆ ಇಶ್ಯೂಸ್ ಮೇಲೆ ಕೌಂಟ್ರ್ ಕೊಡಿ ಸರ್. ಇಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತೀವಿ ಅಂದರೆ ಮಾಡ್ಬೋದು ಸರ್. ನಾವು ವಿಮರ್ಶೆಗೆ ಸಿದ್ಧವಾಗಿದ್ದೀವಿ, ವಿಮರ್ಶೆಗಳನ್ನ ಸ್ವೀಕರಿಸೋಕ್ಕೂ ಸಿದ್ಧವಾಗಿದ್ದೀವಿ. ಒಳ್ಳೆಯದಾಗಲಿ sir, thank you so much. ಹಾಂ ಸರ್, ಒಂದು please sir, my honest reply sir. Sir, ಮೊದಲೆಲ್ಲ ನಿಮಗೂ ಗೊತ್ತಿದೆ ಸರ್, ಸರ್ ಎಷ್ಟೋ ಸೆಂಟರ್ಸಲ್ಲಿ ಮಾಸ್ ಕಾಪಿಂಗ್ ನಡೀತಾ ಇತ್ತು ಸರ್. ಇದನ್ನ ನಾವೆಲ್ಲರೂ ಒಪ್ಕೋಬೇಕು ಸರ್. ಸರ್, ಈ ಬಾರಿ CC camera ಹಾಕಿ ಎಲ್ಲೂ ಕಾಪಿ ಮಾಡೋಕೆ ಬಿಟ್ಟಿಲ್ಲ ಸರ್. ನಾನು ಅದರರ್ಥ ಆ ಮುಂಚಿನ ಬ್ಯಾಚ್ ಅವರೆಲ್ಲ ಕಾಪಿ ಹೊಡೆದಿದ್ರ ಇಲ್ಲ ಸರ್, ಮೆಜಾರಿಟಿ ಕಾಪಿ ಹೊಡೆಯೋರು. ನಾನು ಅಲ್ಲಿ ಚೆನ್ನಾಗಿ ಓದ್ಕೊಂಡು ಪ್ರೂವ್ ಮಾಡಿರೋರ್ನು ಇಲ್ಲ ಅಂತಂತಿಲ್ಲ. ಈ ಸಲ ಸಡನ್ ಆಗಿ ಯಾಕೆ ಡ್ರಾಪ್ ಆಯಿತು ಅಂದ್ರೆ ಏಕಾಏಕಿ ಹೋಗ್ಲಿ ಸರ್, ರಿಸಲ್ಟ್ ಏಕಾಏಕಿ ಡ್ರಾಪ್ ಆಗುತ್ತೆ ಅಂದ್ರೆ ಸೇಮ್ ಟೀಚರ್ಸ್ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಯಾಕಾಯಿತು ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಇವತ್ತು ಅಷ್ಟು ರಿಜಿಡ್ ಆಗಿ ನಡೆದಿದೆ ಸರ್. ಅವ್ರು 40% ತೆಗಿತಾನೋ 50% ತೆಗಿತಾನೋ ಅವನ ಯೋಗ್ಯತೆಗೆ ತಕ್ಕಂತೆ ಕನಸು ಕಾಣ್ತಾನೆ ಸರ್. ಮಾಸ್ ಕಾಪಿ ಮಾಡ್ಕೊಂಡು ಬಂದರೆ ಅವ್ರ ಭವಿಷ್ಯ ಹಾಳಾಗೋಗುತ್ತೆ ಸರ್. ಸೊ ಸ್ಟ್ರಿಕ್ಟಾಗಿ ನಡೆದಿದೆ. ಇದು ವಿಷನ್ ಇರ್ತಕ್ಕಂಥ ಮಿನಿಸ್ಟರ್ ತಗೊಳ್ಳೋ ತೀರ್ಮಾನ ಸರ್. ಸರ್ ದಯವಿಟ್ಟು ನೋಡಿ, ನಮ್ಮ ಸರ್ಕಾರವನ್ನು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದೊಂದು ಮೊಟ್ಟೆ ಕೊಡ್ತಿದ್ರಿ ಸರ್, ದಯವಿಟ್ಟು 2 ಮೊಟ್ಟೆ ಕೊಡಿ, ಅದು ಇಂಪ್ಲಿಮೆಂಟ್ ಆಗ್ತಿದೆ. ಬೈಸಿಕಲ್ ನಿಲ್ಲಿಸಿದ್ರು, ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ಮಿನಿಸ್ಟ್ರು ಸೆಷನಲ್ಲೇ ರಿಪ್ಲೈ ಕೊಟ್ಟಿದ್ದಾರೆ ಸರ್. ಒಂದು ಜೊತೆ ಶೂಸು 2 ಜೊತೆ ಸಾಕ್ಸಿದೆ, ಹಳ್ಳಿ ಮಕ್ಳಿಗೆ ಕಷ್ಟ ಆಗುತ್ತೆ, ಅದನ್ನ 2 ಜೊತೆ ಶೂಸು 4 ಜೊತೆ ಸಾಕ್ಸ್ ಕೊಡಿ ಅಂತ ಸೆಷನಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೀನಿ. ಅದನ್ನು ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತು ಟೀಚರ್ಸ್ ನೇಮಕಾತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಿದ್ರು, ಈಗ 12,000 ಜನ ನೇಮಕಾತಿ ಮಾಡಿದ್ದೀವಿ, ಈ 5 ವರ್ಷದಲ್ಲಿ ಇನ್ನೊಂದು ಸಲನೂ ಮಾಡೋಣ ಅಂತ. ಜನರಲಾಗಿ ಸರ್ಕಾರಗಳು ಒಂದೇ ಸಲ ಮಾಡೋದು ನೇಮಕಾತಿ. ಇಷ್ಟು ಚೇಂಜಸ್ ತರ್ತಿದ್ದಾರೆ ಸರ್. ಫಲಿತಾಂಶ ಕುಸಿಯೋದನ್ನ ಡೈರೆಕ್ಟಾಗಿ ಡ್ರಾಸ್ಟಿಕ್ ಆಗಿ ನೋಡ್ಬೇಡಿ ಸರ್. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು 5ನೇ ಪ್ಲೇಸಲ್ಲಿತ್ತು ಸರ್ ಲಾಸ್ಟ್ ಇಯರ್ ರಿಸಲ್ಟಲ್ಲಿ. ನಾನೊಂದು ತಾಲೂಕು MLA ಆಗಿ ನಾನು ಇವತ್ತು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಸರ್. ಡಿಸ್ಟಿಕ್ ಅಂದರೆ ಅಲ್ಲಿ 6 ತಾಲೂಕು ಬರುತ್ತೆ ಸರ್. 5 ತಾಲೂಕು ಫಲಿತಾಂಶಕ್ಕೂ ನಾನು ಕಾರಣ ಆಗಕ್ಕಾಗಲ್ಲ ಸರ್. ನನ್ನ ತಾಲೂಕಿನ ಕೊನೆ ವರ್ಷದ ಪೊಸಿಷನ್ 5th. ಈ ಸಲ ನಾನು ಅದನ್ನು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ಲಿ ಟೈಮ್ ಟೇಬಲ್ ಹಾಕಿ ನಡೆಸಿದ್ದೀನಿ. ಸೂಪರ್ 60 ಅಂತ ಮಾಡಿ ಯಶಸ್ವಿ ಮಾಡಿದ್ದೀವಿ. ಬದಲಾವಣೆ ತರ್ತಾ ಇದೀವಿ ಸರ್. ಪಾಸಿಂಗ್ ಪರ್ಸೆಂಟೇಜ್ ಮೇಲೆ ಎಫೆಕ್ಟ್ ಇರ್ಬೋದು, ಬಟ್ ಅದು ಬರ್ತಿದೆ. ನಾನು ಮಧು ಬಂಗಾರಪ್ಪ ಸಾಹೇಬರಿಗೆ ನಾನೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಇರೋನಾಗಿ ಹೇಳ್ತಿದ್ದೀನಿ, ಇದು ಸೂಪರ್ ಡಿಸಿಷನ್. ಇದು ರಿಫ್ಲೆಕ್ಷನ್ ಇನ್ನೊಂದು 10 ವರ್ಷಕ್ಕೆ ಕಾಣಿಸುತ್ತೆ sir.
Grace marks ಬಗ್ಗೆ ಸಾಕಷ್ಟು ವಿವಾದ ಇದೆ.
Yes sir, yes sir.
ಕೂಡ ಕ್ಲಾಸ್ ತಗೊಂಡ್ರು ಸಭೆಯಲ್ಲಿ ಮಧು ಯಾರನ್ನು ಕೇಳಿ ಗ್ರೇಸ್ ಮಾರ್ಕ್ಸ್ ಯಾವ ಮಾನದಂಡದ ಗ್ರೇಸ್ ಮಾರ್ಕ್ಸ್ ಕೊಡದೇ ಇದ್ರೆ ಫಲಿತಾಂಶ ಎಲ್ಲಿಗೆ ಹೋಗ್ತಾ ಎಲ್ಲಿಗೆ ಹೋಗ್ತಾ ಆಗ್ತಾ ಇದೆ?
ಇಲ್ಲ ಸರ್, ಗ್ರೇಸ್ ಮಾರ್ಕ್ಸ್ ಬಗ್ಗೆ ಅವ್ರು ಎಕ್ಸಾಕ್ಟ್ ಆಗಿ ಯಾವ ಫಾರ್ಮುಲಾ ಅಪ್ಲೈ ಮಾಡಿರ್ತಾರೆ ನೋಡಿ ಸರ್. ಮೊದಲೆಲ್ಲ ಹೆಂಗೆ ಎವ್ಯಾಲ್ಯೂಯೇಷನ್ ನಡೆಯೋದು ಅಂದರೆ ಸರ್, ಈ ರೂರಲ್ ಹುಡುಗರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗಿ 35 ಮಾರ್ಕ್ಸ್ ತೆಗಿತಿರ್ಲಿಲ್ಲ ಸರ್. ಆವಾಗ ಹಳೆ ಸಿಸ್ಟಮಲ್ಲಿ ಏನಿತ್ತು, 30 ಬಂತು ಅಂದ್ಕೊಳ್ಳಿ, ಆ ಹುಡುಗನಿಗೆ ಬೇರೆ ಸಬ್ಜೆಕ್ಟಲ್ಲಿ ಒಂದು 10 ಮಾರ್ಕ್ಸ್ ಎಕ್ಸ್ಟ್ರಾ ಬಂದರೆ ಆ 5ನ್ನ ತೊಗೊಂಡು ಇಲ್ಲ ಹಾಕಿ 35 ಅಂತ ಟ್ರೀಟ್ ಮಾಡಿ ಪಾಸ್ ಮಾಡೋರು. ತುಂಬ ಜನ ಹುಡುಗರು ಏನು ಮಾಡೋರು, 10th pass ಆಗಿ 12th pass ಆಗಿ ಅವರು ಯಾವುದೋ ಒಂದು 10th eligibility ಇರೋ ಕೋರ್ಸ್ಗಳಿಗೋ ಕೆಲವು SDA exams ಬರ್ಕೊಳ್ಳೋರು. ಸೊ ಈ ಗ್ರೇಸಿಂದ ಏನಾಯಿತು, ಸಡನ್ನಾಗಿ ಒಂದು ತೀರ್ಮಾನ ತಗೊಂಡಾಗ ಸರ್, ಈ ಮುಂಚೆ ಸುರೇಶ್ ಕುಮಾರ್ ಅವರು ಇದ್ದರು, ಯಾಕಿಂತ ತೀರ್ಮಾನಗಳಿರ್ತಾವೆ ಸರ್? ಎಕ್ಸಾಮ್ನ ಸ್ಟ್ರಿಕ್ಟಾಗಿ ನಡೆಸೋದು ತಪ್ಪ? ಅವ್ರು ಸ್ಟ್ರಿಕ್ಟಾಗಿ ಬರೀತಾ ಇದ್ದಾರೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ CC camera ಹಾಕೋದು ತಪ್ಪ? ಸ್ಟ್ರಿಕ್ಟಾಗಿ ನಡೆದಾಗ ಆಟೋಮೆಟಿಕ್ ಆಗಿ ಫಲಿತಾಂಶ ಬಿದ್ದಿದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಈ ಬಾರಿ ಸರ್ಕಾರಿ ಶಾಲೆಯ ಹುಡುಗಿ ಟಾಪ್ ಮಾಡಿದ್ಲು ಸ್ಟೇಟ್ನ. ಪ್ರತಿ ವರ್ಷ 625 ತುಂಬಿ ತುಳುಕ್ತಾ ಇತ್ತು. ಇದು ನಿಯತ್ತಾಗಿ ಪರೀಕ್ಷೆ ನಡೆಸಿದ್ರೆ ಸರ್, ಶಿಕ್ಷಣ ಕ್ಷೇತ್ರದ ಪಾವಿತ್ರತೆಯನ್ನ ಮಧು ಬಂಗಾರಪ್ಪನವ್ರು ಉಳಿಸಿದ್ದಾರೆ ಈ ವರ್ಷ. ನಾನು ಅದಕ್ಕೆ ಸಲ್ಯೂಟ್ ಹೇಳ್ತೀನಿ, ಹ್ಯಾಟ್ಸ್ ಆಫ್ ಹೇಳ್ತೀನಿ.
Brought you by Vigor, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.